ದಾಳಿಂಬೆ ಸಸಿಯನ್ನು ನೀವು ಕೂಡ ನಿಮ್ಮ ಮನೆಯ ಮುಂದೆ ಅಥವಾ ನಿಮ್ಮ ತೋಟದಲ್ಲಿ ಕೂಡ ನೆಡಬಹುದು. ಮತ್ತು ಸಸಿಯನ್ನು ಹೇಗೆ ನೆಡಬೇಕು ಮತ್ತು ಆ ಸಸಿಯನ್ನು ಹೇಗೆ ಬೆಳೆಸಬೇಕು ಎನ್ ಎಂಬುದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸಲು ಬಂದಿದ್ದೇನೆ ಸ್ನೇಹಿತರೆ. ನೀವು ಮೊದಲನೇದಾಗಿ ದಾಳಿಂಬೆ ಹಣ್ಣನ್ನು ಕತ್ತರಿಸಿ ಅದರಲ್ಲಿರುವ ಬೀಜಗಳನ್ನು ಹೊರತೆಗೆದು ಅದನ್ನು ನೀವು ಈ ಒಂದು ಪಾಟ್ಗೆ ತೆಗೆದು ಪಾಟ್ ಒಳಗಡೆ ಹಾಕಿದ್ರೆ ಅದು ಸ್ವಲ್ಪ ದಿನಗಳ ಕಾಲ, ಒಂದು ಹದಿನೈದು ದಿನ ಅಷ್ಟರೊಳಗೆ ಅದು ಚಿಗುರೊಡೆಯುತ್ತೆ. ಅಂದರೆ ಮೊಳಕೆ ಮೊಳಕೆ ಬಂದು ಸಸಿಯಾಗಿ ಉತ್ಪತ್ತಿಯಾಗುತ್ತೆ. ಆ ನಂತರ ನೀವು ನಿಮ್ಮ ಮನೆಯ ಮುಂದೆ ಆಗಲಿ ಅಥವಾ ನಿಮ್ಮ ತೋಟದಲ್ಲಾಗಲಿ ನೀವು ಆ ಸಸಿಯನ್ನು ನೆಟ್ಟು ಅದಕ್ಕೆ ಬೇಕಾಗಿರುವ ಗೊಬ್ಬರಗಳನ್ನು ನೀಟಾಗಿ ಹಾಕಿದ್ರೆ ಖಂಡಿತ ನೀವು ಮುಂದೊಂದು ದಿನ ದಾಳಿಂಬೆ ಗಿಡದಲ್ಲಿ ನೀವು ಹಣ್ಣನ್ನು ತಿನ್ನಬಹುದು ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿದ್ದೇನೆ, ನೋಡಿ.
ಅದನ್ನ ವಾಸಿ ಮಾಡೋದಕ್ಕೋಸ್ಕರ ಬಂದು ನನ್ನನ್ನು ಕರ್ಕೊಂಡು ಬರೋದಕ್ಕೆ ತೀರ್ಥಾಳುಗಳು ಬೇಕು. ಇಷ್ಟೆಲ್ಲ ಕಷ್ಟ ಪಡೋ ತೀರ್ಥಾಳುಗಳು ಮನೆ ಒಳಗಡೆ ಬರ್ಕೂಡ್ದ? ದೇವರು ಹುಟ್ಟುವಾಗ ಯಾರನ್ನು ಮೇಲು ಕೀಳು ಅಂತ ಹುಟ್ಟಿಲ್ಲ. ಮನುಷ್ಯರಾಗಿ ಹುಟ್ಟಿದ ಮೇಲೆ ಎಲ್ರಿಗೂ ಮಾನ ಮರುವಾದಿ ಗೌರವ ಇರಬೇಕು. ತಲೆ ಕೆಟ್ಟ ಜನ ಮಾಡಿದ ಅನ್ಯಾಯಕ್ಕೆ ನಾವು ತಲೆ ತಗ್ಗಿಸ್ಕೂಡ್ದು. ಅವಿವೇಕಿಗಳು ಮಾಡಿದ ವ್ಯತ್ಯಾಸಕ್ಕೆ ನಾವು ತಪ್ಪಾಕಬಾರ್ದು. ಈ ಹಣದವರು ನಿಮ್ಮನ್ನು ಹೆಣ ಮಾಡಿ ಹೂತಾಕ್ತಿದ್ರು. ಅದನ್ನ ಅರ್ಥ ಮಾಡ್ಕೊಳ್ದೆ ತೀರ್ಥಾಳುಗಳು ತೀರ್ಥಾಳುಗಳು ಅಂತ ಹೇಳ್ಕೊಂಡು ನೀವೇ ಪಾತಾಳಕ್ಕೆ ಹೋಗ್ತಾ ಇದ್ದೀರಾ.
ಸ್ವಲ್ಪ ಮೇಲಕ್ಕೆತ್ತು.
ಮಗ ನೋಡು, ನಾನು ಹೇಳ್ತಾ ಇದ್ದೀನಿ, ಬಾ ಒಳಗಡೆ.
ಅಲ್ಲ ರೀ, ನಾನು ಹೇಳುದು.
ಏಯ್, ಬಾ ಒಳಗಡೆ.
ವೈದ್ಯರೇ, ತೀರ್ಥದವ್ರನ್ನ ಒಳಗಡೆ ಬಿಟ್ಕೊಳಲ್ಲ.
ಬಿಟ್ಟುಕೊಳ್ಳದೆ ಹೋದ್ರೆ ದೊರೆ ಮಗ ಯಮ ಪಟ್ಟಕ್ಕೆ ಅಪ್ಪಣೆ ಚೀಟಿ ತಗೊಂಡ್ಬಿಡ್ತಾಳೆ.
ಏಯ್, ನಿನ್ನ ಹೆಸ್ರು ಕೇರೆ ತಗತ್ತೀಯ?
ಯಾಕ್ರಿ?
ಏ, ಇಂಥ ಕಾಯಿಲೆ ಕಸಾಲೆ ಬಂದಾಗ ಮೇಲು ಕೀಳು ಜಾತಿ ಭೇದ ಅನ್ನೋದನ್ನೆಲ್ಲ ಗಂಟು ಮೂಟೆ ಕಟ್ಟಿ ಮೂಲೆ ಬಿಸಾಕ್ಬಿಡ್ಬೇಕಣೆ. ನಾಳೆ ಮಗುಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀನೇನು ವೈದ್ಯರ ಜೊತೆ ನಾರಾಡಿತಿರ್ತೀಯಾ? ಮೂಟೆನೆಲ್ಲ ಹಿಂದಿರುವಾಗ ನಂದು ನಿನ್ನ ಅಂತ ಮುಂದೆ ಬಂದ್ಬಿಡ್ತೀಯ.
ನನ್ಗೇನಾದ್ರು ಬೇಕು ಅಂತ ನೀವು ಸುಮ್ಮನೆ ಡಾಕ್ಟರ್
ಹ್ಮ್ ಹ್ಮ್ ಸರಿನಾ? ಬಾಣ ಒಳಗೆ.
ಬಾ.
ಮೊಬೈಲ್ ಆನ್ ಆಗೈತಾ? ಹ್ಞೂ.
ಹ್ಮ್.
ಸ್ವಿಚ್ ಆಫ್ ಆಯಿತಾ?
ಇಲ್ಲ.
ಹ್ಞೂ, ಹಾಂ ಹ್ಞೂ.